ಉಗ್ರರ ದಾಳಿಯು ಗಂಭೀರ ಗುಪ್ತಚರ ಮತ್ತು ಭದ್ರತಾ ವೈಫಲ್ಯ ಅಂತ ಮೂಲಗಳು ಹೇಳಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ನಂತರದ ಅತ್ಯಂತ ಭೀಕರ ದಾಳಿ ಮೂವರು ವ್ಯಕ್ತಿಗಳ ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಿದೆ. ಮೊದಲೇ ಲಭ್ಯವಿದ್ದ ಮಾಹಿತಿಯನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳದೇ ಇರೋದು ತಪ್ಪಾಗಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪೆಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ನಡೆದಂಥ ಭಯೋತ್ಪಾದಕ ದಾಳಿ ಭಾರತದ ಇತಿಹಾಸದಲ್ಲಿ ಒಂದು ದುರಂತ ಪುಟವನ್ನು ಸೇರಿದೆ. ಈ ದಾಳಿಯಲ್ಲಿ ಇಪ್ಪತ್ತೆಂಟು ಪ್ರವಾಸಿಗರು ಪ್ರಾಣ ಕಳ್ಕೊಂಡಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. The resistance front T R F Lashkar A ತೊಯ್ಬಾದ ಒಂದು ಶಾಖೆ. ಈ ದಾಳಿಯ ಜವಾಬ್ದಾರಿಯನ್ನ ಟಿಆರ್ಎಫ್ ಹೊತ್ಕೊಂಡಿದೆ. ಆದ್ರೆ ಈ ದಾಳಿಯ ಸುಳಿವು ಗುಪ್ತಚರ ಇಲಾಖೆಗಳಿಗೆ ಮೊದಲೇ ಲಭ್ಯವಿದ್ರು ಭದ್ರತಾ ಪಡೆಗಳು ಮತ್ತು ಗುಪ್ತಚರ ಇಲಾಖೆಯ ನಿರ್ಲಕ್ಷ್ಯದಿಂದ ಈ ದುರಂತವನ್ನ ತಡೆಯೋಕೆ ಆಗ್ಲಿಲ್ಲ ಅಂತ ಗಂಭೀರ ಆರೋಪಗಳು ಕೇಳಿಬಂದಿದೆ. ಆದ್ರೆ ಇದು ನಿಜ ಆದಂತೆ ಅನಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡರ ಮಧ್ಯಾಹ್ನ ಎರಡು ಐವತ್ತರ ಸುಮಾರಿಗೆ ಪೆಹಲ್ಗಾಮ್ನಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಬೈಸರನ್ ಕಣಿವೆಯಲ್ಲಿ ನಾಲ್ಕರಿಂದ ಆರು ಜನ ಭಯೋತ್ಪಾದಕರು ಸೈನಿಕ ಶೈಲಿಯ ವೇಷದಲ್ಲಿ ಬಂದು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದ್ರು. ಈ ಪ್ರದೇಶ ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇರತ್ತೆ. ಹಿಂದಿನ ದಿನದ ತನಕ ಇದ್ದಂಥ ಮಳೆಯಿಂದ ಒಡ್ಕೊಂಡಿದ್ದಂಥ ಒಂದು ಉತ್ತಮ ಹವಾಮಾನದಿಂದಾಗಿ ಜನರು ಆಕರ್ಷಿತರಾಗಿದ್ರು. ದಾಳಿಕೋರರು ದಟ್ಟವಾದ ಅರಣ್ಯದಿಂದ ಹೊರಬಂದು ಬಾಡಿ ಕ್ಯಾಮೆರಾಗಳನ್ನ ಧರಿಸಿ ಯೋಜಿತ ರೀತಿಯಲ್ಲಿ ಗುಂಡಿನ ದಾಳಿಯನ್ನು ನಡೆಸಿದ್ರು. ಈ ದಾಳಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ನಂತರದ ಅತ್ಯಂತ ಭೀಕರ ದಾಳಿ ಅಂತ ಪರಿಗಣಿಸಲಾಗಿದೆ. ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಂತ ಭೀಕರ ಉಗ್ರರ ದಾಳಿಯು ಗಂಭೀರ ಗುಪ್ತಚರ ಮತ್ತು ಭದ್ರತಾ ವೈಫಲ್ಯ ಅಂತ ಮೂಲಗಳನ್ನ ಉಲ್ಲೇಖಿಸಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಇನ್ನು ಈ ಘಟನೆಗೆ ಕೆಲವೇ ದಿನಗಳ ಮೊದಲೇ ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆಯಲ್ಲಿ ನೆಲೆಸಿರುವಂತಹ ಭಯೋತ್ಪಾದಕನೊಬ್ಬ ದಾಳಿಯ ಬಗ್ಗೆ ಸುಳಿವನ್ನ ನೀಡಿದ್ದ ಅಂತ ಮೂಲಗಳು ಹೇಳಿದೆ. ಆದ್ರೆ ಗುಪ್ತಚರ ಸಂಸ್ಥೆಗಳು ಮತ್ತು ಭದ್ರತಾ ಪಡೆಗಳು ಇದರ ಮೇಲೆ ಕ್ರಮ ಕೈಗೊಳ್ಳೋಕೆ ವಿಫಲ ಆಗಿದ್ದು ಇದು ಭೀಕರ ದುರಂತಕ್ಕೆ ಕಾರಣ ಆಯಿತು ಅಂತ ವರದಿಯಾಗಿದೆ. ಪಿಒಕೆ ಮತ್ತು ಪಾಕಿಸ್ತಾನದಲ್ಲಿ ನೆಲೆಗೊಂಡಿದ್ದಂತಹ ಅಂತಾರಾಷ್ಟ್ರೀಯ ನಿರ್ವಾಹಕರು ಕಾಲಕಾಲಕ್ಕೆ ಉಗ್ರರಿಗೆ ನಿರ್ದೇಶನಗಳನ್ನ ನೀಡ್ತಾ ಇದ್ರು ಅಂತ ವರದಿಯಾಗಿದೆ. ದಾಳಿಯಲ್ಲಿ ಭಾಗಿಯಾಗಿರೋ ಉಗ್ರರು ಶಸ್ತ್ರಾಸ್ತ್ರಗಳನ್ನ ಬಳಸುವಲ್ಲಿ ಉತ್ತಮ ತರಬೇತಿ ಪಡೆದಿದ್ರು. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಜನಪ್ರಿಯ ಪ್ರವಾಸಿ ತಾಣಗಳು ಮತ್ತು ಭದ್ರತಾ ಪಡೆಗಳ ನಿಯೋಜನೆ ಎಲ್ಲಿ ಕಡಿಮೆ ಇದೆ ಅನ್ನೋ ಪ್ರದೇಶಗಳ ವಿವರ ಸಹ ಇವರಿಗೆ ಸಿಕ್ಕಿತ್ತು ಅಂತ ಗುಪ್ತಚರ ಮೂಲಗಳು ತಿಳಿಸುತ್ತೆ. ಸೊ ದಾಳಿಕೋರರು ಹೆಲ್ಮೆಟ್ ಅಳವಡಿಸಿದ ಕ್ಯಾಮೆರಾಗಳನ್ನ ಹೊಂದಿದ್ರು ಅಂತ ವರದಿ ಉಲ್ಲೇಖಿಸಿದೆ. ಇದು ಪ್ರವಾಸಿಗರ ಹತ್ಯಾಕಾಂಡವನ್ನ ರೆಕಾರ್ಡ್ ಮಾಡೋಕೆ ಮತ್ತು ದೃಶ್ಯಗಳನ್ನ ಅವರ ಭಯೋತ್ಪಾದಕ ಅಂಗಸಂಸ್ಥೆಗಳಿಗೆ ರವಾನಿಸುವ ಉದ್ದೇಶವನ್ನ ಹೊಂದಿದೆ ಅಂತ ಮೂಲಗಳು ಹೇಳುತ್ತೆ. ಇನ್ನು ಬುಧವಾರ ಭದ್ರತಾ ಸಂಸ್ಥೆಗಳು ಭಯೋತ್ಪಾದಕ ದಾಳಿಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಶಂಕಿಸಲಾಗಿರುವ ಮೂವರು ವ್ಯಕ್ತಿಗಳ ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಿದೆ. ಆರೋಪಿಗಳನ್ನ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬು ತಲ್ಹಾ ಅಂತ ಗುರುತಿಸಲಾಗಿದೆ. ಇವರು ಮೂಸಾ, ಯೂನಸ್ ಮತ್ತು ಆಸಿಫ್ ಅನ್ನೋ ಬೇರೆ ಹೆಸರುಗಳನ್ನ ಹೊಂದಿದ್ರು ಅಂತ ಹೇಳಲಾಗಿದೆ. ಇವರು ಪೂಂಚ್ನಲ್ಲಿ ಭಯೋತ್ಪಾದನೆಗೆ ಸಂಬಂಧಿಸಿದ ಘಟನೆಗಳಲ್ಲಿಯೂ ಸಹ ಭಾಗಿಯಾಗಿದ್ರು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಪಾಕಿಸ್ತಾನ ಮೂಲದ ನಿಷೇಧಿತ ಲಷ್ಕರ್ ಎ ತೈಬಾ ಭಯೋತ್ಪಾದಕ ಗುಂಪಿನ ಸಂಘಟನೆಯಾದಂಥ ರೆಸಿಸ್ಟೆನ್ಸ್ ಫ್ರಂಟ್ ಟಿಆರ್ಎಫ್ ಮಂಗಳವಾರ ಮಧ್ಯಾಹ್ನ ದಾಳಿಯ ಹೊಣೆಯನ್ನು ಹೊತ್ಕೊಂಡಿತ್ತು. ಲಷ್ಕರ್ ಎ ತೈಬಾದ ಹಿರಿಯ ಕಮಾಂಡರ್ ಅಲಿಯಾಸ್ ಖಾಲಿದ್ ಅಂತ ಕರೆಯಲ್ಪಡುವ ಸೈಫುಲ್ಲಾ ಕಸೂರಿಯನ್ನ ಹತ್ಯಾಕಾಂಡದ ಹಿಂದಿನ ಮಾಸ್ಟರ್ ಮೈಂಡ್ ಅಂತ ಗುಪ್ತಚರ ಸಂಸ್ಥೆಗಳು ಗುರುತಿಸಿದೆ. ಸೈಫುಲ್ಲಾ ಖಾಲಿದ್ ಪಾಕಿಸ್ತಾನದ ಗುಜ್ರಾನ್ ವಾಲಾ ನಗರದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ ಅಂತ ಕೂಡ ಮೂಲಗಳು ಹೇಳುತ್ತೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬುಧವಾರ ನಡೆದಂತ ಭದ್ರತಾ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿದ್ರು. ಇದರಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಕೂಡ ಭಾಗವಹಿಸಿದ್ರು. ದೇಶವು ಭಯೋತ್ಪಾದನೆಗೆ ಮಣಿಯೋದಿಲ್ಲ ಮತ್ತು ಪ್ರವಾಸಿಗರ ಹತ್ಯೆಗೆ ಕಾರಣ ಆದವರನ್ನ ಬಿಡೋದಿಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಆದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕೆ ಟ್ವೀಟ್ ಮಾಡಿದ್ದ ಅಮಿತ್ ಶಾ, ಭಯೋತ್ಪಾದನೆಯನ್ನ ನಾವು ಎಷ್ಟು ಆಳಕ್ಕೆ ಹುಗಿದು ಸಮಾಧಿ ಮಾಡಿದ್ದೇವೆ ಅಂತಂದ್ರೆ ಅವರ ಮೂರು ಪೀಳಿಗೆಗಳು ಪ್ರಯತ್ನಿಸಿದ್ರೂ ಸಹ ಅಗೆದು ಮತ್ತೆ ಭಯೋತ್ಪಾದಕರನ್ನ ಕರೆತರೋದು ಅಸಾಧ್ಯ ಅಂತ ಹೇಳಿದ್ರು. ಆದ್ರೆ ಈಗ ಆಗಿರೋ ಘಟನೆಯನ್ನ ನೋಡಿದ್ರೆ ಅಮಿತ್ ಶಾ ಸುಳ್ಳು ಹೇಳಿದ್ರ ಅಥವಾ ಅಮಿತ್ ಶಾ ಹುಗಿದಿಟ್ಟಂತ ಭಯೋತ್ಪಾದಕರು ಸಮಾಧಿ ತೋಡಿ ಹೊರಗ್ ಬಂದ್ರ ಅನ್ನೋ ಅನುಮಾನ ಬರೋದಂತೂ ನಿಜ. ರಾಜಕೀಯವಾಗಿ ಈ ದಾಳಿಯು ಕೇಂದ್ರ ಸರ್ಕಾರದ ಭದ್ರತಾ ನೀತಿಗಳ ಮೇಲೆ ಪ್ರಶ್ನೆಗಳನ್ನ ಎತ್ತಿದೆ. ಕಾಶ್ಮೀರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸಿದ ನಂತರ ಶಾಂತಿ ಸ್ಥಾಪನೆಯಾಗಿದೆ ಅನ್ನೋ ಸರ್ಕಾರದ ಹೇಳಿಕೆಯನ್ನ ಸಾಮಾನ್ಯ ಜನರು ಸಹ ಟೀಕೆ ಮಾಡ್ತಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ. ಸಪೋಸ್ ಈಗ ಬಂದಿರುವಂತಹ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಏನಾದ್ರೂ ನಿಜ ಅಂತಾದ್ರೆ ಪೆಹಲ್ಗಾಮ್ ದಾಳಿಯು ಭಾರತದ ಭದ್ರತಾ ವ್ಯವಸ್ಥೆಯಲ್ಲಿನ ಗಂಭೀರ ಲೋಪ ದೋಷಗಳನ್ನ ಬಯಲಿಗೆಳೆದಂತೆ ಮಾಡುತ್ತೆ. ಗುಪ್ತಚರ ಸಂಸ್ಥೆಗಳಿಗೆ ಮೊದಲೇ ಲಭ್ಯ ಇದ್ದಂಥ ಮಾಹಿತಿಯನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳದೇ ಇರೋದು, ಭದ್ರತಾ ಪಡೆಗಳಿಂದ ಸೂಕ್ತ ಕ್ರಮಗಳ ಕೊರತೆ ಆಗಿರೋದು, ಸಂಘಟಿತ ಯೋಜನೆಯ ಕೊರತೆ ಆಗಿರೋದು ಈ ದುರಂತಕ್ಕೆ ಕಾರಣ ಆಗಿದೆ. ಈ ಘಟನೆ ಭವಿಷ್ಯದಲ್ಲಿ ಭದ್ರತಾ ಕಾರ್ಯವಿಧಾನಗಳನ್ನ ಬಲಪಡಿಸೋ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಜೊತೆಗೆ ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಡೋಕೆ ರಾಷ್ಟ್ರೀಯ ಒಮ್ಮತವನ್ನ ರೂಪಿಸೋ ಮಹತ್ವವನ್ನ ಈ ದಾಳಿ ಎತ್ತಿ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.